ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ.
ಸರ್, ಒಂದು Mahindra Jeeto ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಎರಡ್ ಸಾವಿರದ ಹದಿನೆಂಟು, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್ ಗಾಡಿದು?
ಒಂದ್ ತಿಂಗಳು ಇನ್ಶೂರೆನ್ಸ್ ಇದೆ, ಬೇಕಾದ್ರೆ ಇನ್ಶೂರೆನ್ಸ್ ಹಾಕೊಡ್ತಾರೆ.
ಹಾಂ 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 ಎಫ್ ಒಂದು ವರ್ಷ ಐತೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆಯಾ?
ಎಫ್ ಸಿ ಒಂದ್ ವರ್ಷ ಇದೆ. ಹಾ, ಗಾಡಿ ನಾಲ್ಕು ಟೈರ್ ಚೆನ್ನಾಗಿದೆ, ಸ್ಟೆಪ್ನಿ, ಜಾಕು, ಲಿವರು ಎಲ್ಲದು.
ಹ್ಞೂ ಹ್ಞೂ ಲೋನ್ ಇದೆ ಸರ್ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ, ಆನ್ ಕ್ಯಾಶ್ ಇರೋದು.
ಜೀತೋ ಪ್ಲಸ್ ಯಾವುದು ಇದು?
ಇಲ್ಲ, ಜೀತೋ.
ಜೀತೋ ಸಿಕ್ಸ್ ಫೀಟಾ?
ಸರ್, ಬೇಗ ಬರ ಇನ್ನೊಂದೇನಂದ್ರೆ ಬೇಗ ಬಂದ್ರೆ ಗಾಡಿ ಸಿಗುತ್ತೆ.
ಹಾಂ ಹಾಂ
ಈಗ ನಿಮ್ ಚಾನಲ್ ನಾನು ಅಪ್ಲೋಡ್ ಮಾಡಿರ್ತೀನ, ಸೇಲ್ ಆದ್ಮೇಲೆ ವ್ಯೂಸ್ ಏನಪ್ಪ ಲೇಟ್ ಬರುತ್ತಾ ಏನೋ ಗೊತ್ತಿಲ್ಲ ನಿಮ್ದು.
ಹಾಂ ಹಾಂ ಹಾಂ
ಮೀನಾಮೇಷ ಎಣಿಸ್ತಾ ಇರ್ತಾರೆ ಪಾರ್ಟಿಗಳು, ಬೈಯರ್ಸ್ ತಗೊಳ್ಳೋರು.
ಹೌದೌದು.
ಸುಮ್ಮನೆ ಟೈಮ್ ಪಾಸಿಂಗ್ ನೋಡ್ತಾರೆ ಏನಂತ ಗೊತ್ತಿಲ್ಲ.
ಹಾಂ ಹಾಂ
ಈಗ ಗಾಡಿ ಸೇಲ್ ಆದ್ಮೇಲೆ ತುಂಬಾ ಫೋನ್ ಬರ್ತವೆ.
ಹಾಂ ಹಾಂ
ಗಾಡಿ ಸೇಲ್ ಆದ್ಮೇಲೆ ಸ್ಕ್ರೀನ್ ಶಾಟ್ ಹೊಡೆದಿಟ್ಕೊಂಡಿರ್ತಾರೆ, ಫೋನ್ ಮಾಡ್ತಾರೆ, ಅಣ್ಣ ಈ ಗಾಡಿ ಅಂತಾರೆ.
ಹೌದೌದು ಹೌದು ಅದು ಮಿಸ್ಟೇಕ್ ಆಗುತ್ತೆ. ನಾವು ನಂಬರ್ ತೆಗೆದಿದ್ರು ಅಲ್ಲಿ ಅವ್ರಿಗೆ ಸ್ಕ್ರೀನ್ ಶಾಟ್ ತಗೊಂಡಿರ್ತಾರೆ.
ಸರ್, ಈಗ ನಿಮ್ದು ವ್ಯೂಸ್ ಎಷ್ಟಿದೆ? ಐವತ್ತು ಸಾವಿರ ಜನ ಸಬ್ಸ್ಕ್ರೈಬರ್ ಇದಾರೆ ಅಂದ್ರೆ ಅದ್ರಲ್ಲಿ ಒಂದು ಐದ್ ಸಾವಿರ ಜನ ನೋಡಿದ್ರು ಸಾಕಲ್ಲ ಸರ್, ಗಾಡಿ ಸೇಲ್ ಆಗಿರುತ್ತೆ.
ಹಾಂ ಹೌದೌದು.
ಹಾ, ಅದು ಯೋಚನೆ ಮಾಡಲ್ಲ ಜನ.
ನೀವೆಲ್ಲ ಸ್ಕ್ರೀನ್ ಶಾಟ್ ತಗೊಳ್ತಾರೆ, ಗಾಡಿ ಸೇಲ್ ಆದ್ಮೇಲೆ ಫೋನ್ ಮಾಡಿರ್ತಾರೆ. ಆ ರೀತಿ ಆಗುತ್ತೆ.
ಹೌದೌದೌದು, ತುಂಬಾ ಜನ ಮಾಡಿದ್ದಾರೆ ಈಗ.
ನಮಗೂ ಹಂಗೆ ಆಗುತ್ತದೆ. ಗಾಡಿ ಸೇಲ್ ಆಗಿರುತ್ತೆ, ನಮಗ್ ಮಾಡಿರ್ತಾರೆ ಸರ್ ಈ ಗಾಡಿ ಬೇಕು ಅಂತ.
ಹಾ,
ಸೇಲ್ ಆಗೈತೆ ಸರ್ ಅಂತಂದ್ರು ಏನೋ ಇದು ಮಾಡಲ್ಲ.
ಹ್ಮ್, ಈಗ ಇನ್ನೊಂದಿದೆ, ಈಗ ಹತ್ತೊಂಬತ್ತರದ್ದು ಒಂದು ಪಿಕಪ್ ರೆಡಿ ಇದೆ, ರೆಡಿ ಆಗ್ತಾ ಇದೆ.
ಹಾಂ ಹಾಂ
ಸಿಂಗಲ್ ಸೆಕೆಂಡ್ ಓನರ್, ಗ್ಯಾರೇಜ್ ಅಲ್ಲೇ ಇದೆ.
ಅದು ಕಳ್ಸ್ಕೊಡಿ.
ಅದು ಅಲ್ಲ, ಅದು ಕಳಿಸ್ಕೊಡ್ತೀನಿ. ಫಸ್ಟ್ ಗೆ ಹೇಳ್ಬಿಡ್ತಾ ಇದೀನಿ, ಯಾರು ನೋಡ್ತಾರ ಅವರಿಗೆ.
ಹಾಂ ಹಾಂ ನೆಕ್ಸ್ಟ್ ಬರುತ್ತೆ ಅಂತ.
ಈಗ್ಲೇ ಈಗ್ಲೇ ಅಡ್ವಾನ್ಸ್ ಆಗಿ ಹೇಳ್ತಾ ಇದೀನಿ.
ಹಾಂ, ನೆಕ್ಸ್ಟ್ ಗಾಡಿ ಬರ್ತೈತೆ ಅಂತ.
ಈಗ ಹತ್ತೊಂಬತ್ತರದ್ದು ನೆಕ್ಸ್ಟ್ ಗಾಡಿ ಬರ್ತಾ ಇದೆ.
ಹ್ಞೂ ಹ್ಞೂ
ಸಿಮ್ ಏನ್ ಅರವತ್ ಸಾವಿರನ ಎಪ್ಪತ್ ಸಾವಿರನ ಓಡಿದೆ.
ಹೌದಾ?
ಹಾ, ಸಿಂಗಲ್ ಓನರ್, ಸಿಂಗಲ್ ಓನರ್ ಇರ್ಬೇಕು.
ಹಾಂ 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 ಡಿ ಇಂಜಿನ್ ಇದೆಯಾ?
ಅದು ಹತ್ತೊಂಬತ್ತರದ್ದು ಒಂದಿದೆ, ಹದಿನೈದರದ್ದೊಂದು ಡಿ ಐ ಇದೆ. ಆಯ್ತಾ? ಡಿ ಐ ಇಂಜಿನ್ ಇದೆ.
ಹಾಂ
ಅದು ಸಾದಾ ಸ್ಟೇರಿಂಗ್, ಪವರ್ ಸ್ಟೇರಿಂಗ್ ಇತ್ತು, ಪವರ್ ಸ್ಟೇರಿಂಗ್ ತೆಗ್ಸಿಯಾರ ಅವರು.
ಹಾಂ ಹಾಂ ಹಾಂ
ಅದ ಪವರ್ ಸ್ಟೇರಿಂಗ್ ತೆಗ್ಸಿಯಾರೆ, ರೆಡಿ ಆಗ್ತಾ ಇದೆ ಗಾಡಿ.
ಓಕೆ ಓಕೆ ಇದು ಜೀತೋ ಎಲ್ಲ ಕಂಡೀಷನ್ ಚೆನ್ನಾಗಿದೆ?
ಜೀತೋ ತುಂಬಾ ಚೆನ್ನಾಗಿದೆ, ಸೀಲ್ಡ್ ಇಂಜಿನ್ ಇದು, ಇಂಜಿನ್ ಕೆಲಸ ಆಗಿದೆ ಅದ್ರದ್ದು.
ಇಂಜಿನ್ ಕೆಲಸ ಆಗಿದೆಯಾ?
ಇಂಜಿನ್ ಕೆಲಸ ಆಗಿದೆ, ಅದು ಸಿಕ್ಸ್ಟಿಗೆಲ್ಲ ಇಂಜಿನ್ ಕೆಲಸ ಆಗುತ್ತೆ, ಸುಳ್ಳೆಲ್ಲ ಹೇಳೋದಿಲ್ಲ, ಇಂಜಿನ್ ಕೆಲಸ ಆಗಿದೆ.
ಹ್ಞೂ ಹ್ಞೂ ಓಕೆ ಓಕೆ ಸ್ಟಿಕ್ಕರಿಂಗ್ ಎಲ್ಲ ಮಾಡಿದೆ, ಒಳ್ಳೆ ಪೇಂಟಿಂಗ್ ರೀಪೇಂಟ್ ಆಗಿದೆ.
ಹೌದೌದು, ರೀಪೇಂಟ್ ಎಲ್ಲ ಆಗಿದೆ, ಸ್ಟಿಕರಿಂಗ್ ಎಲ್ಲ ಆಗಿದೆ, ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ ಲೊಕೇಶನ್ ಸರ್ ಗಾಡಿದು?
ಶಿವಮೊಗ್ಗ.
ಶಿವಮೊಗ್ಗ. ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದಕ್ಕೆ?
ಗಾಡಿಗೆ ಒಂದು ಎರಡು ಅರವತ್ತೈದು ಹೇಳ್ತಾರ ಅವರು.
ಹಾಂ
ಎರಡೂವರೆವರೆ ಕೊಡ್ತೀನಿ ಸರ್, ಫೈನಲ್, ಡೆಡ್ ಫೈನಲ್.
ಎರಡೂವರೆ ಕೊಡ್ತೀರಾ?
ಅದ್ರಗಿನ ಹಾ ಅದ್ರಗಿನ ಕಮ್ಮಿ ಅಂತ ಹೇಳಿದ್ರೆ ದಯವಿಟ್ಟು ಬರಕ್ ಹೋಗ್ಬಿಡಿ ಅಂತ ಹೇಳ್ದ ಹೇಳೋದು ನಾನು.
ಮಾಡಲ್ ಎಷ್ಟಿದು?
ಹದಿನೆಂಟು ಸರ್, ರೀಸನಬಲ್ ರೇಟೆ, ಪರವಾಗಿಲ್ಲ.
ಹದಿನೆಂಟು ಮಾಡಲ್. ಹ್ಞೂ, ಹೌದೌದು, ಸ್ವಲ್ಪ ಕಮ್ಮಿನೇ ಹೇಳ್ತಾ ಇದ್ದೀರಾ ನೀವು.
ಹೌದು, ಎರಡೂವರೆ ಇದೆಯಲ್ಲ. ಹೌದು ಹೌದು ಹೌದು.
ಹ್ಞೂ
ಏನಕ್ಕೆ ಅಂತ ಹೇಳಿದ್ರೆ ಈಗ ಪಾರ್ಟಿ ಬೈ ಅದು ಸೆಲ್ಲರ್ ಇದಾರಲ್ಲ ಅವ್ರ ಪಾರ್ಟಿ, ನಮ್ ಗ್ಯಾರೇಜ್ ಕಸ್ಟಮರ್ ಅವರು.
ಹಾಂ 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 ಹಾಂ
ಗಾಡಿ ತುಂಬಾ ಚೆನ್ನಾಗಿದೆ.
ಹೌದೌದು, ಮಾರ್ಕೆಟ್ ಪ್ರೈಸ್ಗಿಂತ ಕಮ್ಮಿ ಹೇಳ್ತಾ ಇದ್ದೀರಾ, ಮಾರ್ಕೆಟ್ ಪ್ರೈಸ್ಗಿಂತ.
ಹಾ, ಹೌದೌದು ಹೌದು. ಹಾ, ನೋಡಿ, ಎರಡೂವರೆ ಆದ್ರೆ ಫೈನಲ್.
ಅಪ್ಡೇಟ್ ಮಾಡ್ತೀವಿ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಲೋನ್ ಬೇಕಾದ್ರೆ ಮಾಡ್ಸೋಣ, ಲೋನ್ ಆಪ್ಷನ್ ಇದೆ.
ಲೋನ್ ಆಪ್ಷನ್ ಇದೆಯಾ?
ಈಗ ಇನ್ಶೂರೆನ್ಸ್ ಇದೆ. ಈಗ ಇನ್ಶೂರೆನ್ಸ್ ಎರಡೂವರೆ ಫೈನಲ್ ಅಂತೀನಿ.
ಹಾಂ ಹಾಂ
ಇನ್ಶೂರೆನ್ಸ್ ಈಗ ಒಂದ್ ತಿಂಗಳು ಇದೆ ಅದು.
ಹಾಂ ಹಾಂ
ಏನಾದ್ರೂ ಇನ್ಶೂರೆನ್ಸ್ ಹೊಸದಾಗಿ ಹಾಕೊಡ್ಬೇಕು ಅಂದ್ರೆ ಒಂದ್ ಎರಡು ಅರವತ್ತಕ್ಕೆ ಮಾಡಿಸ್ತೀನಿ.
ಹಾಂ ಎರಡು ಅರವತ್ತಕ್ಕೆ.
ಹೌದು,
ಹ್ಞೂ, ಓಕೆ ಸರ್, ಆಯ್ತು. ನಮ್ಮ ಕಡೆಯಿಂದ ಬಂದರೆ ಇನ್ಶೂರೆನ್ಸೇ ಮಾಡಿಸಿ ಕುಡಿಯೋರಿ ಗಾಡಿ.
ಓಕೆ.